ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದ್ದು ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಾ ಇರೋದು. ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು ನಾನಲ್ಲ, ನಾನ್ ವೆಜ್ ಏನೂ ಇಲ್ಲ ನಮ್ಮ ಮನೆಯಲ್ಲಿ. ಇವತ್ತು ವೆಜ್ ಮಶ್ರೂಮ್ ಬಿರಿಯಾನಿ ಮಾಡಬೇಕಂತೆ. ರೇಂಜ್ಗೆ ಅಂಗಡಿ ಓಪನ್ ಮಾಡವ್ರೆ. ಒಂದು ಚಿತ್ರಾನ್ನ ಮಾಡೋಕ್ಕೆ ಇಡೀ ಶೆಲ್ಫೆಲ್ಲ ಅಂಡಿಟ್ಟು ಕೊಡ್ತಾವ್ರೆ. ಇನ್ನು ಇವಾಗ ಇದ್ರ ಹೋಗ್ಲಿಕ್ಕೇನೆ ನಾನೇ ಕೇಳಲಾರೆ, ಹಂಗಾಗ್ಬಿಟ್ಟಿರುತ್ತೆ ನಮ್ಮ ಸಂತು ಹತ್ರ. ಟೇಸ್ಟ್ ಚೆನ್ನಾಗೈತೆ. ಅದನ್ನು ಮಿಕ್ಸ್ ಮಾಡಿ, ಅದು ಸ್ಪೆಗೆಟಿ ಅಂದರೆ ಪಾಸ್ತಾ, ನ್ಯೂಡಲ್ಸ್ ರೀತಿ ಬರುವಂಥ ಪಾಸ್ತಾ. ಅದರ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಪಕ್ಕಾ ನಿಮಗೆ ಹೊರಗಡೆ ತಿನ್ನೋ ಬಿರಿಯಾನಿ ಹೇಗಿರುತ್ತೆ ಹಾಗೆ ಬರುತ್ತೆ. ಇದು ಫ್ರೈ ಆಗಿರೋದು ಸಾಕು. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆನೂ ಕೂಡ ಹಾಕೊತೀನಿ. ನೀವು ಹೊರಗಡೆ ತಿಂದಷ್ಟೇ ಟೇಸ್ಟ್ ಸಾಕಾಗಿರುತ್ತೆ. ಇದ್ರ ಜೊತೆ ನಾನು ಮೊಸರು ಬಜ್ಜಿನೂ ಕೂಡ ಹಾಕಿ ಸರ್ವ್ ಮಾಡಿದ್ದೀನಿ. ತಿಂತಾ ಇದ್ದೀವಿ. ಸಂತೂನ ಕಾಯ್ಕೊಂಡಿದ್ರೆ ನಾವು ಹನ್ನೆರಡು ಗಂಟೆವರೆಗೂ ಹಸ್ಕೊಂಡಿರ್ಬೇಕಾಗುತ್ತೆ. Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ ಹತ್ತುವರೆ ಆಗಿದೆ. ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಇವತ್ತು ಸಂಡೇ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದ್ದು ಇವಾಗ ಬ್ರೇಕ್ಫಾಸ್ಟ್ನ ಮಾಡ್ತಾ ಇರೋದು. ಬ್ರೇಕ್ಫಾಸ್ಟ್ ಮಾಡ್ತಾ ಇರೋದು ನಾನಲ್ಲ, ಸಂತು. ಸಂತು ಮಾಡ್ತಾವ್ರೆ, ಚಿತ್ರಾನ್ನ ಮಾಡ್ಕೊಡ್ತಾರಂತೆ. ನಾನಂದೆ ರೀ, ಒಂದಿನ ವಾರದಲ್ಲಿ ಒಂದಿನ ಬೆಳಗ್ಗೆ ಎದ್ದು ಬೆಳಗ್ಗೆ ಆರು ಗಂಟೆನಲ್ಲಿ ತಿಂಡಿ ಮಾಡಿ ಮಾಡಿ ಬೇಜಾರಾಗಿರುತ್ತೆ, ಇವತ್ತು ಒಂದಿನ ಮಾಡಿಕೊಡ್ರಿ ಅಂತ ಅಂದೆ, ತಂದ್ಕೊಡಿ ಅಂದೆ. ತರಲ್ಲ, ನಾನೇ ಬೇಕಾದ್ರೂ ಮಾಡಿಬಿಡ್ತೀನಿ ಅಂದ್ಬಿಟ್ಟು ಅವರೇ ಮಾಡೋಕೆ ರೆಡಿಯಾಗಿ ನಿಂತವ್ರೆ. ರೀ ಇದೇನು ರೀ ಸಾಸಿವೆ ಹಾಕಕ್ಕೆ ಹಿಂಗೆ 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 ಒಳ್ಳೆ ಸಾಲ್ಟ್ ಪೆಪ್ಪರ್ ಉದುರಿಸ್ದಂಗೆ ಉದುರಿಸ್ತವ್ರೆ. ಇನ್ನು ಅವರು ಬ್ರೇಕ್ಫಾಸ್ಟ್ ಪ್ರಿಪೇರ್ ಮಾಡ್ತಾವ್ರೆ. ಇನ್ನು ಕನುಷಿ ಉಚ್ಚಿ ಮರ ಮುಂತರ ಕೂತ್ಕೊಂಡು ಎಲೆ ಮುಖ ತೋರ್ಸೆ ಸೋಡಾ ಬುಡ್ಡಿ ಹಾಕೊಂಡು ಗೇಮ್ ಆಡ್ತಾ ಕೂತಾಳು ಫೋನಲ್ಲಿ ಎದ್ದು. ಇವಳು ಹಿಂಗೆ ಅಲ್ಲಿ ಸಾನು ಮೇಡಮ್ ಅವರು ಓದ್ತಾ ಕೂತಿದ್ದಾರೆ. ಅಲ್ಲಿ ಕರ್ಷಿ ಫಾರ್ ಬಿದ್ದೈತೆ, ಎತ್ಕೊಳತ್ತಾನೆ. ಸ್ವಲ್ಪ ನೆನ್ನೆ ಕ್ಲಾಸಸ್ ನಡೀತಿದೆ ಸಾನುಗೆ, ಅದಕ್ಕೋಸ್ಕರ ಇವತ್ತು ಬೆಳಗ್ಗೆ ಬೆಳಗ್ಗೆನೆ ಓದೋಕ್ಕೆ ಬುಕ್ ತೆಕ್ಕೊಂಡು ಕೂತಿರೋದು. ಕ್ಲಾಸಸ್ ಈ ಕ್ಲಾಸ್ ತಗೊಂಡಿದ್ದಕ್ಕೆ, ಇಲ್ಲ ಅಂದಿದ್ರೆ ಎದ್ದು ಅವಳು ನಮ್ಮ ಕನುಷಿ ಥರ ಈ ಥರ ಕೂತಿರ್ತಿದ್ಲು. ಮನೇನೂ ಏನೂ ನೀಟ್ ಮಾಡಿಲ್ಲ, ಪೂಜೆ ಮಾಡಬೇಕು, ಬಟ್ ಆದರೆ ಏನೂ ಮಾಡಿಲ್ಲ. ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದರೆ ಇವತ್ತು ನಾನ್ ವೆಜ್ ಏನೂ ಇಲ್ಲ ನಮ್ಮ ಮನೆಯಲ್ಲಿ. ಇವತ್ತು ವೆಜ್ ಮಶ್ರೂಮ್ ಬಿರಿಯಾನಿ ಮಾಡಬೇಕಂತೆ. ಸಂತು ಒಗ್ಗರಣೆಗೆ ಹಾಕಿ ಹಾಕಿ ಅವರೇ ಆರೋಯ್ತು ಅವ್ರತ್ತಾಗೆ. ಯಾಕ್ರಿ ಉರಿ ಕಮ್ಮಿ ಮಾಡ್ರಿ, ಆಯಿತು. ಚಿತ್ರಾನ್ನ ಕಡಲೆ ಬೀಜ ಹಾಕಿದ್ರಾ? ಇಲ್ಲಿ ಯಾವ ರೇಂಜ್ಗೆ ಅಂಗಡಿ ಓಪನ್ ಮಾಡವ್ರೆ. ಒಂದು ಚಿತ್ರಾನ್ನ ಮಾಡೋಕ್ಕೆ ಇಡೀ ಶೆಲ್ಫೆಲ್ಲ ಅಂಡಿಟ್ಟವ್ರೆ. ಇಲ್ಲಿ ಸೀಸ್ಬೇಡಿ ಕಣ್ರಿ ಯಾವಾಗಲೂ. ನಮ್ಮ ಸಂತು ಯಾವಾಗಲೇ ಚಿತ್ರಾನ್ನ ಮಾಡಿದ್ರು ಸೀದೋಗಿರೋ ಕಡಲೆ ಬೀಜನೇ ಇರ್ತಾವೆ ಅದರಲ್ಲಿ. ಬೆಳ್ಳುಳ್ಳಿನೇ ಜಜ್ಜಿಲ್ವಲ್ರಿ ಇಲ್ಲಿ? ವಾ ರೀ, ಜಜ್ಜೆ ಇಲ್ಲ ಬೆಳ್ಳುಳ್ಳಿ. ಈರುಳ್ಳಿ ತೊಳಿಲಿಲ್ಲ, ಆ ಕಪ್ ಕಪ್ಕಿದ್ದಿದ್ದು ಹಾಗೆ ಹಾಕ್ಬಿಟ್ರಾ?
ಏ ತಂದು ಕೊಡ್ರಿ ಅಂದರೆ ತಂದು ಕೊಡ್ಬೇಕಲ್ಲ ಅನ್ನೋದಕ್ಕೋಸ್ಕರ ಮಾಡ್ತಾವ್ರೆ. ಮಾಡಿ ಮಾಡಿ, ಗೊತ್ತಾಗ್ಲಿ ಕಷ್ಟ. ಕನುಷಿ ಚಟ್ನಿ ಕೇಳ್ತಾವಳೆ, ಚಟ್ನಿ ಮಾಡಲ್ಲ ಅಂತಾರೆ. ನನ್ನ ಮಾತ್ರ ಪ್ರಾಣ ತೆಗಿತಾರೆ. ಮಾಡಲಿ, ಚಟ್ನಿನೂ ಮಾಡ್ರಿ, ಕೇಳೋದು ತಪ್ಪುತ್ತೆ ನಮ್ಮನ್ನ. ಚಿತ್ರ ಏನೇನು ಹಾಕಿದ್ದೀರಾ ಸಂತು ಅವರೇ?
ಕಡಲೆ ಬೇಳೆ, ಕಡಲೆ ಬೀಜ, ಸಾಸಿವೆ, ಕರಿಬೇವು ಕೊಡು.
ಹ್ಞೂ ಓ, ಎಷ್ಟೊತ್ತಾದ್ಮೇಲೆ ನೆನ್ಸ್ಕೊಂತವ್ರ, ಗ್ರೇಟ್.
ನಾನು ನೆನ್ನೆ ಕೊಡಲೇ ಇಲ್ಲ, ಕೊಡ್ತೀನಿ.
ಕೊಡಲೇ ಇಲ್ಲ ಅಲ್ಲ, ಕೇಳಬೇಕಾಗಿತ್ತು.
ಆಹಾ, ಭಾರಿ ಮೆಣಸಿನ್ಕಾಯಿ ಇಲ್ಲೇ ಇತ್ತಲ್ಲ.
ಇತ್ತಾ? ಮೆಣಸಿನ್ಕಾಯಿ ಕಮ್ಮಿ ಇತ್ತು ಅಂದ್ಬಿಟ್ಟು ಅದು ಸಿಕ್ಕಿದ ಮೆಣಸಿನ್ಕಾಯಿ ಎಲ್ಲ ಮುರಿದು ಮುರಿದು ಹಾಕ್ತಾವ್ರೆ. ಅಮ್ಮ, ಇದಂತೂ ಬಳುವಳಿ ನಮ್ಮ ಸಂತು ಅಡುಗೆ ಮಾಡ್ಬೇಕಾದ್ರೆ ಅಕ್ಷಿಗಳು ನಮಗೆ. ಇವಾಗ ಅದು ಅಲ್ಲೇನೆ ಮುಗೀತು ರೀ. ನಾನು ನಿಮ್ಮ ಕೈಲಿ ತಿಂಡಿ ಮಾಡ್ಸೋದ್ರೊಳಗೆ ನಾನು ಮಾಡಿ ಎಲ್ಲ ಒಟ್ಟಿಗೆ ಕ್ಲೀನೇ ಮಾಡಿ ಮುಗಿಸ್ಬಿಡ್ಬೋದಾಗಿತ್ತು. ಹಂಗೆ ನಮ್ಮ ಸಂತು ಅಡುಗೆ ಚೆನ್ನಾಗಿ ಮಾಡೋದು.
ಸ್ಮೆಲ್ ಹೆಂಗೆ ಬರ್ತೈತೆ ನೋಡು.
ಸ್ಮೆಲ್ಲು ಘಾಟ್ ಹೊಡಿತೈತೆ. ಹೆಂಗೆ ಬರ್ತೈತೆ ಅಲ್ಲಿ?
ಹಾಂ,
ಅಯ್ಯಯ್ಯೋ, ಅವ್ರು ಮಾಡಿದ ಅಡುಗೆನ ಹೋಗ್ಲಿಕ್ಕದ್ರಲ್ಲಿ ಇನ್ನಿಲ್ಲ. ಅರ್ಶಿನ ಏನು ಹಾಕಲ್ವಾ? ಉಪ್ಪೇನು ಹಾಕಲ್ವಾ?
ಅರಿಶಿನ ಉಪ್ಪು ಲಾಸ್ಟ್. ಅದು ಅರಿಶಿನ
ಡಿಫ್ರೆಂಟ್ ಚಿತ್ರಾನ್ನ, ಡಿಫರೆಂಟ್ ಚಿತ್ರಾನ್ನ ಸಂತದು.
ಇನ್ನೂ ಸ್ವಲ್ಪ ಮೇಲೆ ದಾರಿ.
ಕಡ್ಡಿಗಳ ಕೊತ್ತಂಬರಿ ಕಡ್ಡಿಗಳ ರೀ, ತೊಳೆದ್ರ ಕೊತ್ತಂಬರಿ?
ಹ್ಞೂ, ನನ್ನ ಹಣೆಗೂ ತೊಳೆದೆ.
ಅಯ್ಯೋ, ನಾನೇ ತೊಳೆದ್ಕೊಡ್ತಿದ್ದೆ. ಕೊತ್ತಂಬರಿ ತೊಳೆಯೋ ರೀತಿ ಅದೆಲ್ಲ ಚೆನ್ನಾಗಿ ಜಾಲ್ಸ್ಬೇಕು, ಬಟ್ಟೆ ಜಾಲ್ಸ್ದಂಗೆ. ನಮ್ಮ ಸ ಅಂತೂ ಚಿತ್ರಾನ್ನ ಕಲಸೋದು ಒಂದೊಂದು ತಟ್ಟೆಗೂ ಹಾಕಿ, ಒಂದು ಬಟ್ಲಲ್ಲಿ ಹಾಕೆಲ್ಲ ಎಲ್ರಿಗೂ ಕಲಸಿ ಕೊಡ್ತಾವ್ರೆ. ಇನ್ನು ಇವಾಗ ಇದ್ರ ಹೊಗ್ಲಿಕ್ಕೇನೆ ನಾನೇ ಕೇಳಲಾರೆ ಹಂಗಾಗ್ಬಿಟ್ಟಿರುತ್ತೆ ನಮ್ಮ ಸಂತು ಹತ್ರ. ಸಖತ್ತಾಗಿ ಮಾಡಿದ್ದೀನಲ್ವಾ, ನೀನು ಮಾಡಿರಲಿಲ್ಲ ಅಲ್ವಾ ಇಷ್ಟು ದಿನದಲ್ಲಿ, ಈ ಥರ ಡೈಲಾಕೆ ಬರೋದು. ನಾನು ಫ್ರೆಶ್ ಅಪ್ ಆಗಿ ಬಂದ್ಬಿಟ್ಟೆ, ಸಂತು ಮಾಡಿರೋ ಚಿತ್ರಾನ್ನ ತಿನ್ನೋಣ ಅಂದ್ಬಿಟ್ಟು.
ಹ್ಞೂ,
ಅಷ್ಟೇ ಅಷ್ಟು ಹುಳಿ ಸಾಕಾಗಲ್ಲ ನನಗೆ.
ಹಾಕು, ತಗೋ, ಅದನ್ನೇ ಎತ್ಕೊ.
ಏನೇನೋ ಕಾಣಿಸ್ತವೆ ಚಿತ್ರಾನ್ನದಲ್ಲಿ.
ಏನು ಆಯ್ತು, ಅದನ್ನೇ ಎತ್ಕೊ. ಇನ್ನೂ ಅಷ್ಟು ರೈಸ್ ಐತೆ, ಉಳಿಯೈತೆ.
ಇಲ್ಲೇ ತಿನ್ಬಿಡ್ತಾವ್ರೆ. ಹೆಂಗೈತ್ರಿ? ಆಯ್ತಾ? ಅಲ್ಲಲ್ಲ ಹೇಳಿಲ್ವಾ ಸಂತು ಹಿಂಗೆ ಹೇಳೋದು ಅಂತ?
ಸಾರು.
ಕೇಳ್ತೀನಿ ಕೇಳ್ತೀನಿ. ನಮ್ಮ ಸಂತಗೆ ಚಕ್ಲಿ ನುಪ್ಪಟ್ಟು ಇರೋ ಗಂಟ್ಲವೇ ಅವೇ ಜೀವನ.
ಒನ್
ಹೆಂಗೈತವ ಸನ ಚಿತ್ರಾನ್ನ? ಕನುಷಿ ನೀನು ತಿನ್ನು, ತಿನ್ಸ್ರಿ ಅವಳಿಗೆ. ಹೋಗಿ ತಿನ್ನೆ.
ಹೆಂಗೈತೆ?
ಕ್ವಾ ಕ್ವಾ ಕಾ ಅಂತಾರೆ ಈಗ.
ಓ ಓ ಓ ರೀ
ತಿನ್ನೇನೆಲ್ಲ ಕೊರಿತೀನಿ.
ಬೆಳ್ಳುಳ್ಳಿ.
ಡ್ರ್ಯಾಗನ್ ಆಗ್ಬಿಡ್ತಾವಳು ಸಾನು ಕನು ಏ ಅಂತ. ಚೆನ್ನಾಗೈತಾ?
ಇಟ್ಕೊಳ್ಳೆ.
ಚೆನ್ನಾಗೈತಾ? ಹೆಂಗೈತೆ?
ಹೆಂಗೈತೆ ಹೇಳು.
ನಾನು ಹೇಳಿದ್ನಲ್ಲ, ಸಂತು ಮಾಡಿರೋ ಚಿತ್ರಾನ್ನದಲ್ಲಿ ಸೀದೋಗಿರೋ ಕಡಲೆ ಬೀಜ ಮೇಯ್ನ್ ಇರ್ತವೆ ಅಂತ, ಅದು ಪಕ್ಕ. ಟೇಸ್ಟ್ ಚೆನ್ನಾಗೈತೆ. ನಿಂಬೆಹಣ್ಣು ಚಿತ್ರಾನ್ನ ಹೆಂಗಿರ್ಬೇಕು ಹಂಗೆ ಐತೆ ಟೇಸ್ಟ್, ಇನ್ನೇನು ಸ್ಪೆಷಲಾಗಿ ಏನಿಲ್ಲ.
ಅದು ನಾನು ಹತ್ತಿದ್ದೀನಿ.
ಡೈನಿಂಗ್ ಟೇಬಲ್ ಇದು, ಮೇಲೆ ಹತ್ತು ಕೂತ್ಕೊಂತಲ್ಲ ಹೇಳಿರೋದು. ಚೆನ್ನಾಗೈತೆ, ತಿನ್ಬೋದು ಹಂಗೆ.
ಮಮ್ಮಿ.
ನಮ್ಮ ಕನುಷಿನೂ ಸೇಮ್ ಸಂತು ಥರ ಚಕ್ಲಿ ನುಪ್ಪಟ್ಟು ಬವಳಿ. ನಾನು ಸಾನು ಅಂತ ಇಲ್ಲಿ ಹಾಕೊಂಡಿರೋ ಕತೆನ ಮೂರು ನುಪ್ಪೆಟ್ಟು ಇಟ್ಕೊಂಡವಳೆ. ನಾನು ಸಾನು ಒಂದು, ನಾವು ಚಕ್ಲಿ ನುಪ್ಪಟ್ಟು ಅವು ಏನು ಇಷ್ಟಪಡ್ತೀನಲ್ಲ. ಕನುಷಿನೂ ಸಂತನು ಇಬ್ಬರು ಒಂದೇ ಥರ. ಅವರಿಬ್ರಿಗೆ ಚಕ್ಲಿ ನುಪ್ಪಟ್ಟು ಇರಬೇಕು. ಅದರಲ್ಲಿ ನಮ್ಮ ಸಾನುಗೆ ಕನುಗೆ ಇನ್ನೂ ಒಂದೇ ಅಷ್ಟೇ ಎಕ್ಸ್ಟ್ರಾ ತಗೋತೀನಿ. ಆಯಿತು. ಮಧ್ಯಾಹ್ನದ ಊಟಕ್ಕೆ ಸಂತು ಮೊಸರನ್ನ ಮಾಡಿ ಸಾಕು ಅಂತ ಹೇಳಿದರು. ಬಟ್ ಆದರೆ ಮಕ್ಕಳಿಗೆ ಇಬ್ರಿಗೂ ಬೇರೆ ಏನಾದರೂ ಬೇಕಿತ್ತು ಸ್ಪೆಷಲಾಗಿ ಅಂತ ಹೇಳಿ ಸ್ಪೆಗಿಟಿ ಇದ್ವು ಮನೆಯಲ್ಲಿ, ಅದನ್ನು ಹಾಕಿ ವೈಟ್ ಸಾಸು ಮತ್ತು ರೆಡ್ ಸಾಸು ಎರಡನ್ನೂ ಮಿಕ್ಸ್ ಮಾಡಿ, ಅದು ಸ್ಪೆಗಿಟಿ ಅಂದರೆ ಪಾಸ್ತಾ, ನ್ಯೂಡಲ್ಸ್ ರೀತಿ ಬರುವಂಥ ಪಾಸ್ತಾ, ಅದನ್ನು ಮಾಡಿಕೊಟ್ಟೆ. ಅವ್ರು ಅದನ್ನು ತಿಂದರು. ನಾನು ಸಂತು ಇಬ್ಬರೂ ಮೊಸರನ್ನ ತಿಂದ್ವಿ ಅಷ್ಟೇ. ಇನ್ನು ನೈಟಿಗೆ ಏನಾದರೂ ಸ್ಪೆಷಲ್ ಏನಾದರೂ ಸ್ಪೆಷಲ್ ಏನು ಹೇಳಿದ್ದೀನಲ್ವ ಮಶ್ರೂಮ್ ಬಿರಿಯಾನಿ ಅಂತ ಹೇಳಿ, ಅದನ್ನೇ ಮಾಡೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಇವಾಗ ಅಡುಗೆಗೆ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಟೈಮ್ ಬಂದು ಆಲ್ರೆಡಿ ಏಳು ಗಂಟೆ ಆಗಿದೆ. ಇವಾಗ ಅಡುಗೆ ಮಾಡೋಣ ಅಂತ ಬಂದಿದ್ದೀನಿ. ಮಧ್ಯಾಹ್ನನೇ ಮಾಡೋಣ ಅನ್ಕೊಂಡೆ, ಬಟ್ ಆದರೆ ಸಂತು ಕೇಳಿದ್ರು ಮೊಸರನ್ನನೇ ಮಾಡು ಸಾಕು ಅಂತ ಹೇಳಿದ್ರು. ಅವರು ಮನೆಯಲ್ಲೇ ಇದ್ರು, ಹಾಗಾಗಿ ಅವರು ಮೊಸರನ್ನ ಕೇಳಿದ್ರು. ಸರಿ ಆಯ್ತು, ಅವರೇ ಕೇಳ್ಬೇಕಾದ್ರೆ ನನಗೆ ನಿನ್ನೆ ಈಸಿ ಅಲ್ವಾ ಅಂತ ಹೇಳ್ಬಿಟ್ಟು ಮೊಸರನ್ನ ಮಾಡಿಕೊಟ್ಟೆ. ಮಕ್ಕಳು ಅದೇ ಪಾಸ್ತಾ ಅಂದರೆ ಸ್ಪೆಗೆಟಿ ಮಾಡಿಸ್ಕೊಂಡು ತಿಂದಿದ್ದು ನೋಡಿದ್ರಿ ಅಲ್ವಾ, ಅವ್ರು ಅದನ್ನು ತಿನ್ಕೊಂಡ್ರು. ಇನ್ನು ಮಶ್ರೂಮು ಕೂಡ ಒಂದು ಪ್ಯಾಕೆಟ್ ಇದೆ, ಇಷ್ಟೇ ಇರೋದು. ಇದನ್ನೇನು ಎಣ್ಣೆನೆಲ್ಲ ಹಾಕಿದ್ರೆ ಇಷ್ಟು ಉಳ್ಕೊಳ್ಳೋದಿಲ್ಲ, ಇದರಲ್ಲಿ ಮುಕ್ಕಾಲು ಭಾಗದಷ್ಟು ಕಾಲು ಭಾಗದಷ್ಟು ಆಗಿರುತ್ತೆ ಇದರಲ್ಲಿ ಇರೋದ್ರಲ್ಲಿ. ಅದಕ್ಕೋಸ್ಕರ ಎರಡು ಟೈಮ್ ಮಾಡೋದಕ್ಕೂ ಆಗೋದಿಲ್ಲ, ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ನೈಟೇ ಮಾಡ್ಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ಇವಾಗ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಅದ್ರ ರೆಸಿಪಿನೂ ಕೂಡ ಶೇರ್ ಮಾಡ್ತೀನಿ. ಪಕ್ಕಾ ನಿಮಗೆ ಹೊರಗಡೆ ತಿನ್ನೋ ಬಿರಿಯಾನಿ ಹೇಗಿರುತ್ತೆ ಹಾಗೆ ಬರುತ್ತೆ. ನಾರ್ಮಲ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಹೇಗೆ ಮಾಡ್ತೀವಿ ಅದೇ ರೀತಿ ಟೇಸ್ಟ್ ಇರುತ್ತೆ. ಮಿಸ್ ಮಾಡ್ದೇ ನೀವು ಕೂಡ ಟ್ರೈ ಮಾಡಿ. ಇವಾಗ ಅದು ಏನೇನು ಯೂಸ್ ಮಾಡ್ತೀನಿ, ಹೇಗೆ ಮಾಡ್ತೀನಿ ಅನ್ನೋದನ್ನು ಕೂಡ ತೋರಿಸ್ತೀನಿ. ಯೂಶಲಿ ನಾನು ಚಿಕನ್ ಬಿರಿಯಾನಿ ಹೇಗೆ ಮಾಡ್ತೀನಿ ಸ್ವಲ್ಪ ಹಾಗೇನೆ ಮಾಡುವಂಥದ್ದು, ಟೇಸ್ಟ್ ಕೂಡ ಹಾಗೆ ಇರುತ್ತೆ. ಮಶ್ರೂಮ್ ತಂದರೆ ಟ್ರೈ ಮಾಡಿ. ಇನ್ನು ವೆಜ್ ಇರೋರು ಕೂಡ ಟ್ರೈ ಮಾಡ್ಬೋದು. ನಾವು ಚಿಕನ್ ಬಿರಿಯಾನಿ ಥರ ಟೇಸ್ಟ್ ಇದೆ ಅಂತಲ್ಲ, ನಿಮಗೆ ಅದರಲ್ಲಿ ಯಾವುದೇ ಥರ ಬ್ಯಾಡ್ ಸ್ಮೆಲ್ ಏನಿರೋದಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ಮಶ್ರೂಮ್ ಬಿರಿಯಾನಿ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟ್ ಚೆನ್ನಾಗಿರುತ್ತೆ. ಇನ್ನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅನ್ನೋದನ್ನು ಕೂಡ ಹೇಳ್ಬಿಡ್ತೀನಿ. ಇಲ್ಲಿ ಕಾಣಿಸ್ತಿದೆ ಅಲ್ವಾ ಪ್ರಾಪರಾಗಿ, ಇಲ್ಲ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ಲಾ ಕಾಣಿಸ್ತಿದೆ ಅಂತ ಅನ್ಕೊಂತೀನಿ. ಇಲ್ಲಿ ಬೆಳ್ಳುಳ್ಳಿ ಮೂರು ಬೆಳ್ಳುಳ್ಳಿನ ಬಿಡಿಸಿಟ್ಕೊಂಡಿದ್ದೀನಿ. ಹಾಗೆ ಎರಡು ಸ್ಪೂನ್ ಅಷ್ಟು ತೆಂಗಿನಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಇದೊಳ್ಳೆ ಬಜ್ಜಿ ಮೆಣಸಿನ್ಕಾಯಿ ಇದ್ದಂಗಿದೆ, ಅದಕ್ಕೋಸ್ಕರ ಆರು ತೊಗೊಂಡಿದ್ದೀನಿ. ಖಾರ ನೋಡ್ತೀನಿ, ಖಾರ ಏನಾದರೂ ಕಮ್ಮಿ ಇದ್ದರೆ ಮತ್ತೆ ಹಸಿಮೆಣಸಿನ್ಕಾಯಿನ ಕಟ್ ಮಾಡಬೇಕಿದ್ರು ಹಾಕೊಳ್ಬೋದು. ಇದು ಅರ್ಧ ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಂಟು ಲವಂಗ ಇದೆ, ಒಂದು ಏಲಕ್ಕಿ ಕಾಯಿ ಇದೆ, ಏಳು ಪೀಸಷ್ಟು ಚಕ್ಕೆ, ಇಷ್ಟಿಷ್ಟು ಪೀಸು ಏಳು ಪೀಸ್ ಇದೆ. ಹಾಗೆ ಒಂದು ಸ್ಪೂನಷ್ಟು ಸೋಂಪು, ಹಾಗೆ ಶುಂಠಿ ಒಂದೂವರೆ ಇಂಚಷ್ಟು ಶುಂಠಿ ಇದೆ. ಇದಿಷ್ಟನ್ನು ಇಲ್ಲಿ ತಗೊಂಡಿದ್ದೀನಿ. ಜೊತೆಗೆ ರುಬ್ಬೋದಕ್ಕೆ ಇಲ್ಲಿ ಒಂದು ಇಡಿಯಷ್ಟು ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಇಡಿಯಷ್ಟು ಪುದೀನ ಸೊಪ್ಪು ಎರಡು ಇದೆ. ಇದನ್ನು ಇಷ್ಟನ್ನು ಹಾಕೊಂಡು ಇವಾಗ ಗ್ರೈಂಡ್ ಮಾಡ್ಕೊತೀನಿ. ಟೊಮೆಟೊನು ಕೂಡ ಹಾಕೊತೀನಿ. ಇಲ್ಲಿ ಕಟ್ ಮಾಡಿ ಇಟ್ಟಿದ್ದೀನಿ. ಈ ಟೊಮೆಟೊನು ಕೂಡ ಹಾಕೊತೀನಿ. ಎರಡು ಟೊಮೆಟೊ ಈ ಸೈಜಲ್ಲಿ, ಪುಟ್ ಪುಟ್ ಸೈಜಲ್ಲಿ ಎರಡಿದೆ. ಈ ಎರಡು ಟೊಮೆಟೊನ ಹಾಕೊಂಡು ಇವಾಗ ಗ್ರೈಂಡ್ ಮಾಡ್ಕೊಂಡು ಬಿಡ್ತೀನಿ. ಫಸ್ಟಿಗೆ ಫಸ್ಟ್ ಇಲ್ಲಿ ಏನು ಮಸಾಲೆಗಳನ್ನ ಇಟ್ಕೊಂಡಿದ್ದೀನಿ ಇದನ್ನ ಹಾಕೊತೀನಿ ಜಾರ್ಗೆ. ನಿಮ್ಗೆ ಯಾವುದೇ ಡೌಟು ಬೇಡ, ಇದು ಚೆನ್ನಾಗುತ್ತಾ ಇಲ್ವಾ ಅಂತ ಹೇಳಿ ಪಕ್ಕಾ ಟೇಸ್ಟ್ ಚೆನ್ನಾಗಿರುತ್ತೆ. ಟ್ರೈ ಮಾಡಿ, ಮಿಸ್ ಮಾಡ್ದೇನೆ ಟ್ರೈ ಮಾಡಿ, ಕಮೆಂಟು ಕೂಡ ಮಾಡಿ ತಿಳಿಸಿ. ಇನ್ನು ಎಲ್ಲದನ್ನು ಜೊತೆಗೆ ಹಾಕಿ ರುಬ್ತೀನಿ. ಇವಾಗ ಸ್ಪೇಸ್ ಸಾಕಾಗಲಿಲ್ಲ ಅಂದರೆ ಮಾತ್ರ ಇನ್ನು ಸ್ವಲ್ಪ ಆಮೇಲೆ ಹಾಕಿ ರುಬ್ತೀನಿ. ಓಕೆ ಆಗುತ್ತೆ. ಇದು ಸ್ವಲ್ಪ ವೆಯ್ಟ್ ಇರುತ್ತಲ್ವಾ, ಇದು ಸೊಪ್ಪು ಇರೋದ್ರಿಂದ ಹಾಗೆ ಕಾಣಿಸ್ತಿದೆ. ಇವಾಗ ಎಲ್ಲದನ್ನು ಜೊತೆನಲ್ಲೇ ಹಾಕ್ಬಿಟ್ಟು ಒಂದು ರೌಂಡ್ ರುಬ್ಬಿಟ್ಟು ಮತ್ತೆ ನೀರು ಹಾಕ್ಬಿಟ್ಟು ರುಬ್ಕೊತೀನಿ. ಇಲ್ಲಿ ಇದು ಗ್ರೈಂಡ್ ಆಗಿದೆ, ನುಣ್ಣಗೆ ರುಬ್ಕೊಂಡಿದ್ದೀನಿ. ಅಂದರೆ ಸೋಂಪು, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ನುಣ್ಣಗಾಗಿರ್ಬೇಕು, ಅದಕ್ಕೋಸ್ಕರ ಅದನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡ್ಬಿಡ್ತೀನಿ. ಇದು ಬಿಸಿ ಆಗ್ತಾ ಇರಲಿ, ಅದರಲ್ಲಿ ನಾನು ಅಕ್ಕಿನ ನೆನೆಯೋದಕ್ಕೆ ಹಾಕೊತೀನಿ. ಅದೆಲ್ಲ ಫ್ರೈ ಮಾಡೋದ್ರೊಳಗೆ ಅಕ್ಕಿ ನೆನೆಸಿದ್ರೆ ಚೆನ್ನಾಗಿರುತ್ತೆ, ಅಕ್ಕಿ ನೆನೆಸಿರೋದನ್ನ ಹಾಕಿದ್ರೆ. ಇಲ್ಲಿ ನಾನು ಜೀರಿಗೆ ಸಾಂಬಾರ್ ರೈಸ್ನ ಹಾಕೊಳ್ತಾ ಇದ್ದೀನಿ. ಈ ಕಪ್ಪಲ್ಲಿ ಎರಡು ಕಪ್ ಹಾಕೊಳ್ತೀನಿ, ನಮ್ಮ ಮನೇಲಿ ಸಾಕಾಗುತ್ತೆ ಇಷ್ಟು. ಎರಡು ಕಪ್ ಅಷ್ಟು ಸಾಕು. ಇದನ್ನು ವಾಶ್ ಮಾಡಿ ನೆನೆಯೋದಕ್ಕೆ ಇಡ್ತೀನಿ. ಇವಾಗ ಇದನ್ನ ಮೂರು ಸರಿ ವಾಶ್ ಮಾಡಿ ನೀರು ಹಾಕಿ ಇದನ್ನ ನೆನೆಯೋದಕ್ಕೆ ಇಡ್ತೀನಿ. ನಾನು ಯೂಸ್ ಮಾಡಿರೋದು ಜೀರಿಗೆ ಸಾಂಬಾರ್ ರೈಸ್ ಅಂದೆ ಅಲ್ವಾ, ಬಿರಿಯಾನಿಗಳಿಗೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಆಂಬೂರು ಬಿರಿಯಾನಿ ಆಗಿರ್ಬೋದು, ಇಲ್ಲ ನಾರ್ಮಲ್ ನಾಟಿ ಸ್ಟೈಲ್ ಬಿರಿಯಾನಿಗೆಲ್ಲ ಇದು ಜೀರಾ ರೈಸ್ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಸ್ಟ್ಲಿ ಅನ್ಸ್ಬೋದು, ಅಂದರೆ ಮಾಲ್ಗಳಲ್ಲಿ ತಗೊಂಡ್ರೆ ನಿಮ್ಗೆ ಆದಷ್ಟು ಡಿಸ್ಕೌಂಟಲ್ಲಿ ಸಿಗುತ್ತೆ. ಇದ್ರ ಫ್ಲೇವರು ಅಕ್ಕಿನೇ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಕೆಲವೊಬ್ರಿಗೆ ಇಷ್ಟ ಆಗಲ್ಲ ಆ ಸ್ಮೆಲ್ಲು, ಆ ರೀತಿಯೂ ಇರುತ್ತೆ. ಬಟ್ ಟೇಸ್ಟಲ್ಲಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದನ್ನು ಒನ್ ಟೈಮ್ ಯೂಸ್ ಮಾಡಿ ಈ ರೈಸ್ನ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತಲೂ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ನಾನು ಇದನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ ಅಲ್ವಾ, ಇದಕ್ಕೆ ಎಣ್ಣೆ ಹಾಕೊತೀನಿ ಫಸ್ಟಿಗೆ. ಇಲ್ಲಿ ಎರಡು ಸ್ಪೂನಷ್ಟು ಎಣ್ಣೆ ಇದೆ, ಇದನ್ನು ಹಾಕೊಳ್ತಾ ಇದ್ದೀನಿ. ಇವಾಗ ಇದು ಬಿಸಿಯಾಗಿದೆ, ಇದಕ್ಕೆ ನಾನು ಕ ಈರುಳ್ಳಿ ಏನು ಇಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಇವಾಗ ಇದರಲ್ಲಿ ಕಲರ್ ಚೇಂಜ್ ಆಗಿದೆ. ಇವಾಗ ಮಶ್ರೂಮ್ನ ಹಾಕ್ಕೊತೀನಿ. ಇದು ಫ್ರೈ ಆಗಿರೋದು ಸಾಕು. ಇವಾಗ ಇದಕ್ಕೆ ರುಬ್ಬಿರೋ ಮಸಾಲೆನ ಕೂಡ ಹಾಕೊತೀನಿ. ತುಂಬ ಜಾಸ್ತಿ ಹೊತ್ತು ಮಶ್ರೂಮ್ನ ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಬೇಗ ಕುಕ್ ಆಗುತ್ತದು. ಮಸಾಲೆ ಹಾಕಿದ್ಮೇಲೆ ಮಸಾಲೆನ ಸ್ವಲ್ಪ ಜಾಸ್ತಿ ಹೊತ್ತು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ, ಯಾಕೆಂದರೆ ಅದೆಲ್ಲ ಹಸಿದಾಗಿ ಹಾಕಿರೋದ್ರಿಂದ ಇದರಲ್ಲಿರೋ ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡಬೇಕಾಗುತ್ತೆ. ಇದ್ರ ಜೊತೆಗೆ ಸಾಲ್ಟ್ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೋಡಿ ಆ್ಯಡ್ ಮಾಡ್ಕೊತಾ ಇದ್ದೀನಿ.
ಈ ಟೈಮಲ್ಲಿ ಇದಕ್ಕೆ ಅರ್ಶಿನದ ಪುಡಿನೂ ಕೂಡ ಈ ಟೈಮಲ್ಲಿ ಇದಕ್ಕೆ ಅರ್ಶಿನದ ಪುಡಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದೆಲ್ಲ ಪೂರ್ತಿಯಾಗಿ ಫ್ರೈ ಆಗಿದೆ, ಸಾಕು. ಇವಾಗ ಇದು ಫ್ರೈ ಆಗಿರೋದು, ಹಸಿ ವಾಸನೆಯೂ ಕೂಡ ಕಮ್ಮಿ ಆಗಿದೆ. ಈ ಟೈಮಲ್ಲಿ ಇದಕ್ಕೆ ನಾನು ಈ ಗ್ಲಾಸಲ್ಲಿ ಎರಡು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ನಾನು ತಗೊಂಡಿರೋ ಗ್ಲಾಸ್ ರೈಸ್ಗೆ ಈ ಗ್ಲಾಸಲ್ಲಿ ಒಂದು ಗ್ಲಾಸ್ ಸಾಕಾಗುತ್ತೆ. ಒಂದು ಗ್ಲಾಸ್ ಒಂದು ಗ್ಲಾಸ್ ಹಾಕಿದ್ರೆ ಇದರಲ್ಲಿ ನಾನು ಎರಡು ಗ್ಲಾಸಷ್ಟು ನೀರು ಹಾಕ್ಕೊತೀನಿ. ಇವಾಗ ಇದು ಕುದೀತಾ ಇದೆ. ಇದಕ್ಕೆ ತೊಳೆದು ನೆನೆಯೋದಕ್ಕೆ ಇಟ್ಟಿದ್ನಲ್ಲ ಆ ರೈಸ್ನ ಆ್ಯಡ್ ಮಾಡ್ಕೊತೀನಿ. ಈ ಟೈಮಲ್ಲಿ ಇದ್ರ ಸಾಲ್ಟ್ನ ಚೆಕ್ ಮಾಡಿಕೊಂಡು ಬೇಕಿದ್ದರೆ ಇನ್ನು ಸ್ವಲ್ಪ ಸಾಲ್ಟ್ನು ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಸಾಲ್ಟ್ ಕರೆಕ್ಟಾಗಿದೆ. ಇವಾಗ ಬೇಯಲಿ ಇದು. ಇದೇ ಟೈಮಲ್ಲಿ ಇದ್ರ ಜೊತೆಗೆ ಅರ್ಧ ನಿಂಬೆಹಣ್ಣಿನ ರಸನ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕಿ ಒನ್ ಟೈಮ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ಸಾಕು ಇದು. ಇದನ್ನು ಇದಕ್ಕೆ ಇವಾಗ ನಾನು ಒಂದು ಪ್ಲೇಟ್ನ ಮುಚ್ಚಿ ಅದ್ರ ಮೇಲೆ ಒಂದು ಭಾರವಾಗಿರೋದನ್ನು ಇಡ್ತೀನಿ. ಹೀಗೇನೆ ಇದು ಐದು ನಿಮಿಷ ಕುಕ್ ಆಗಬೇಕು. ಲೋ ಫ್ಲೇಮಲ್ಲಿ ಇಟ್ಕೊಂಡಿದ್ದೀನಿ. ಐದು ನಿಮಿಷ ಲೋ ಫ್ಲೇಮಲ್ಲಿ ಕುಕ್ ಆಗಿ ಅದನ್ನು ಆಫ್ ಮಾಡಿದ್ಮೇಲೆ ಐದು ನಿಮಿಷ ಹಾಗೆ ದಮ್ಮಲ್ಲಿ ಇರೋದಕ್ಕೆ ಬಿಡಬೇಕಾಗುತ್ತೆ. ಅದಾದ ನಂತರ ಓಪನ್ ಮಾಡಿ ತೋರಿಸ್ತೀನಿ ಹೇಗೆ ಬಂದಿದೆ ಅಂತ ಹೇಳಿ. ಇವಾಗ ಐದು ನಿಮಿಷ ದಮ್ ಆಗ್ತಾ ಇರಲಿ ಅದು.
ಇವಾಗ ಇದು ರೆಡಿಯಾಗಿದ್ದಾಗಿದೆ. ಇದನ್ನು ಓಪನ್ ಮಾಡಿ ಜಸ್ಟ್ ಹಾಗೆ ಲೈಟಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡ್ದೇ ಹಾಗೆ ಬೇಕಿದ್ದರೂ ಸರ್ವ್ ಮಾಡ್ಬೋದು, ಬಟ್ ಸುಮ್ಮನೆ ಹಾಗೆ ಲೈಟಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ ಅಷ್ಟೇ. ಟ್ರೈ ಮಾಡಿ ಮಿಸ್ ಮಾಡ್ದೇ. ನಿಮ್ಗೆ ನಾನ್ ವೆಜ್ ತಿನ್ನಬೇಕು ಅನಿಸ್ದಾಗ, ನಾನ್ ವೆಜ್ ಫ್ಲೇವರ್ ಬೇಕು ಅನಿಸ್ದಾಗ, ಹೊರಗಡೆ ಏನಾದರೂ ಫುಡ್ ತಿನ್ನಬೇಕು ಅನಿಸ್ದಾಗ ಈ ರೀತಿ ಮನೆಯಲ್ಲೇ ಮಶ್ರೂಮ್ ಬಿರಿಯಾನಿ ಮಾಡಿಕೊಂಡ್ರೆ ನೀವು ಹೊರಗಡೆ ತಿಂದಷ್ಟೇ ಟೇಸ್ಟ್ ಸಖತ್ತಾಗಿರುತ್ತೆ. ಇದ್ರ ಜೊತೆ ನಾನು ಮೊಸರು ಬಜ್ಜಿನೂ ಕೂಡ ಹಾಕಿ ಸರ್ವ್ ಮಾಡಿದ್ದೀನಿ. ಒಮ್ಮೆ ಟ್ರೈ ಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಸಂತನು ಬಂದರು, ಅವ್ರಿಗೆ ಹಾಕೊಡ್ಲಾ ಅಂದರೆ ಬೇಡವಂತೆ ಅವ್ರಿಗೆ, ನಾವು ಮಕ್ಕಳು ತಿನ್ನೋಣ ಅಂತ ತಿಂತಾ ಇದ್ದೀವಿ. ಸಂತುನ ಕಾಯ್ಕೊಂಡಿದ್ರೆ ನಾವು ಹನ್ನೆರಡು ಗಂಟೆವರೆಗೂ ಹಸ್ಕೊಂಡಿರ್ಬೇಕಾಗುತ್ತೆ ಕೆಲವೊಂದು ದಿನಗಳಲ್ಲಿ. ಅದಕ್ಕೋಸ್ಕರ ಜೊತೆಗೆ ತಿನ್ನೋ ಅಭ್ಯಾಸ ಏನು ಮಾಡ್ಕೊಂಡಿಲ್ಲ. ಇನ್ನು ಬೆಳಗ್ಗೆ ತಿಂಡಿ ಬೇಕಾದ್ರೆ ಜೊತೆಗೆ ತಿಂತೀನಿ ನಾನು. ನೈಟಲ್ಲಿ ಊಟ ಮಾತ್ರ ನಮ್ಮ ಪಾಡಿಗೆ ನಾವು ತಿಂತಾ ಇರೋದೇನೆ. ಟೇಸ್ಟ್ ಹೆಂಗೈತೆ ಸಾನು? ಸಾನು ಖಾಲಿನೇ ಮಾಡ್ಬಿಟ್ಲು. ಇವತ್ತು ನಾನ್ ವೆಜ್ ಮಿಸ್ ಆದ್ರೂ ನಾನ್ ವೆಜ್ಗಿಂತ ಟೇಸ್ಟ್ ಆಗಿರೋ ಬಿರಿಯಾನಿ ಇದು.
ಹಾಂ, ಅದಕ್ಕೆ ಬಂದಿಲ್ಲ.
ನಾನ್ ವೆಜ್ ತಿಂದರಾದ್ರೂ ಒಂಥರ ಹೊಟ್ಟೆ ಉಬ್ಬಿಸ್ಕೊಂಡಂಗೆ ಹಂಗೆಲ್ಲ ಫೀಲ್ ಆಗುತ್ತೆ, ಬಟ್ ಇದು ತಿಂದ್ರೆ ಹಂಗೆ ಏನು ಅನ್ಸಲ್ಲ, ಚೆನ್ನಾಗೈತೆ. ಇನ್ನು ಸ್ವಲ್ಪ ಹಾಕೊಬಿಡೋಕೆ ಸಾನು, ಹಾಕತ್ತೀಯಾ? ನಮ್ಮ ಸಾನು ಚೆನ್ನಾಗಿದ್ರೆ ಹಾಕತ್ತಲ್ಲ, ಚೆನ್ನಾಗಿಲ್ಲ ಅಂದ್ರೆ ಹಾಕಲ್ಲ. ಮಶ್ರೂಮ್ ಇವಳು ಮಶ್ರೂಮ್ ಕಂಡ್ರೆ ಆಗಲ್ಲ ಯಾಕೆ? ಪನ್ನೀರ್ ಆದ್ರೆ ಮಾತ್ರ ಕಚ್ಚಾಡ್ಕೊಂಡು ತಿಂತಾ ಇರ್ತಾಳೆ. ಎಲ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾರೂ ಒಂದು ರೌಂಡ್ ತಿಂದಿಲ್ಲ, ಎರಡೆರಡು ರೌಂಡ್ ತಿಂದಿದ್ದೀವಿ, ಅಷ್ಟು ಚೆನ್ನಾಗಿತ್ತು ಟೇಸ್ಟು. ಇನ್ನು ಕನುಷಿಗೆ ಮಶ್ರೂಮ್ ಅಂದರೆ ಇಷ್ಟ ಆಗಲ್ಲ, ಮಶ್ರೂಮ್ ತಿನ್ನಲ್ಲ, ಬಟ್ ರೈಸ್ ಮಾತ್ರ ಇಷ್ಟಪಟ್ಟು ಅವಳು ಕೂಡ ರೈಸ್ನ ಜಾಸ್ತಿನೇ ತಿಂದಳು. ಇನ್ನು ಎಲ್ಲರೂ ಕೂಡ ನಾವು ತಿಂದು ಮುಗಿಸಿದ್ವಿ. ಇನ್ನು ಸಂತಗೂ ಕೂಡ ಹಾಕೊಟ್ಟೆ. ಸಂತು ಹೆಂಗೈತೆ ಟೇಸ್ಟು?
ತುಂಬ ಚೆನ್ನಾಗೈತೆ.
ಸಖತ್ತಾಗೈತಾ?
ಸೇಮ್ ಚಿಕನ್ ಮಟನ್ ಬಿರಿಯಾನಿ ಥರನೇ ಐತೆ.
ಹಾಗೆ ಐತೆ, ಸೇಮ್ ನಾನ್ ವೆಜ್ ಏನು ಟೇಸ್ಟ್ ಬರುತ್ತೆ ಹಾಗೆ ಇರುತ್ತೆ.
ಇದು
ಟೈಮ್ ಹತ್ತುವರೆ ಆಗೈತೆ. ನಮ್ಮಿಬ್ಬರು ಮಕ್ಳಿಗೂ ನಿದ್ದೆ ಬರ್ತಾ ಇಲ್ಲ. ಬೆಳಗ್ಗೆ ಹೊತ್ತು ಎಬ್ಸಿದ್ರೆ ಎದೊಳೋದಿಲ್ಲ, ಹಂಗೆ ಆಡ್ತಾ ಇರ್ತಾರೆ. ಇವಾಗ ಕುಣಿತಾ ಕೂತವ್ರೆ. ನಾನು ಸಂತದ ಊಟ ಆಗಲಿ, ಪಾತ್ರೆ ಇದೆ ಅಂದರೆ ಸ್ವಲ್ಪ ತೀರಾ ಜಾಸ್ತಿ ಇಲ್ಲ, ಅದೇ ಕುಕ್ಕರು ಹಾಗೆಯೇ ಇವ್ರು ತಿಂದಿದ್ದ ಪ್ಲೇಟು, ಸ್ಪೂನ್ಗಳಿದೆ. ವಾಶ್ ಮಾಡಿ ಮಲ್ಗೋಣ ಅಂತ ಕೂತಿದ್ದೀನಿ. ಅವರು ಆಡೋದಕ್ಕೆ ಶುರು ಮಾಡ್ಕೊಟ್ಟಾರೆ. ಹೆಂಗಿದ್ರು ಮಮ್ಮಿನೂ ಎದ್ದೈತೆ, ನಾವು ಆಡ್ಕೊಂಡಿದ್ದು ಬಿಡೋಣ ಅಂತ. ಈ ಪುಟಾಣಿ ಮಕ್ಳುಗಳು ಆಡ್ತಾವಲ್ಲ, ಅಪ್ಪ ಅಮ್ಮ ಮಲಗಿಲ್ಲ ಅಂದರೆ, ಮನೇಲಿ ಯಾರು ಮಲಗಿಲ್ಲ ಅಂದರೆ ನಾವು ಅವ್ರ ಜೊತೆ ಆಡೋಣ ಅಂತೇಳಿ.
No, no sleep like sleep like.
<laughs> Okay, ಇನ್ನು ನಾನು ಏ ಈ ಮೆಲ್ಗೆ ಸುಮ್ಮನೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮಾ
ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡಿ. ಪಕ್ಕದಲ್ಲಿ ಕಾಣಿಸೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಈ ವಿಡಿಯೋ ಈ ವಿಡಿಯೋನ ಇಲ್ಲಿವರೆಗೂ ನೋಡೋದಕ್ಕಾಗಿ thank you so much.
Thank you so much. ತೊದ್ಲ ಹಾಡ್ಕೊಂಡು ಹೇಳ್ಬಿಟ್ಟು.